ನಮ್ಗೆ ಸದ್ಯಕ್ಕೆ ಗೊತ್ತಿರೋದು ಅವ್ರು ಇಲ್ಲಿ ನೋಡ್ತಾ ಇರ್ತಾರೆ. ಇಲ್ಲಿ ಅವಾಗ ಅವಾಗ ಬೆಳಿಗ್ಗೆ ಟೈಮಲ್ಲಿ, ಕೆಲವೊಂದು ಟೈಮ್ ಮಧ್ಯಾಹ್ನ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಜನ ನೋಡಿದ್ದಾರೆ. ಮತ್ತೆ ಪಕ್ಕದ ಜಿಲ್ಲೆಯಲ್ಲಿ ಸಹ ಅವ್ರು ನೋಡಿದ್ದಾರೆ. ಮತ್ತೆ ಅವ್ರದ್ದು ಮೂಲತಃ ಎಲ್ಲಿ ಅಂತ ಬಗ್ಗೆ ನಮ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ತಗೊಳ್ತೀವಿ. ಸ್ಥಳೀಯವರು ಕೊಟ್ಟಿರೋ ಮಾಹಿತಿ ಮೇಲೆ ಅವ್ರಿಗೆ ಸ್ವಲ್ಪ ಅನ್ಸ್ಟೇಬಲ್ ಇದ್ದಾರೆ ಅಂತ ಹೇಳ್ತಾರೆ. ಬಟ್ ಅದನ್ನು ಸಹ ನಾವು ತನಿಖೆಯನ್ನು ಮಾಡ್ತಾ ಇರ್ತೀವಿ. ಅವ್ರಿಗೆ ಈ ರೀತಿ ಅಭ್ಯಾಸ ಇತ್ತು ಅಂತ ಹೇಳ್ತಾರೆ. ಈ ರೀತಿ ಏನು ದೇವ್ರಿಗೆ ಹೂ ಹಾಕ್ತಾರೋ ಅದು ಒಳಗಡೆ ಹೋಗಿ ದೇವರ ಹತ್ರ ಹೋಗಿ ಆ ಹೂವನ್ನು ತೆಗೆದು ಮತ್ತು ಅದು ಏನು ಲೀಫ್ ಎಲೆ ಏನು ಸಿಗುತ್ತೋ ರೋಡಲ್ಲಿ ಅದನ್ನ ಇಟ್ಕೊಂಡು ಮಾರಾಟ ಮಾಡ್ತಾರೆ. ಅಲ್ಲಿಂದ ಸ್ವಲ್ಪ ದುಡ್ಡು ಮಾಡ್ತಾ ಇದ್ರು ಸಹ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆದ್ರೆ ನಾವು ಅದನ್ನು ಸಹ ನಾವು ತನಿಖೆ ಮಾಡ್ತೀವಿ. 21ನೇ ತಾರೀಕು ಬೇಲೂರು ತಾಲೂಕು Hassan ಜಿಲ್ಲೆಯಲ್ಲಿ ಒಂದು ಘಟನೆ ಅಂತ ರಿಪೋರ್ಟ್ ಆಯಿತು. ಅದೇ ನಮ್ದು ಏನು ಪುರಸಭೆ ಆಫೀಸ್ ಒಳಗಡೆ ಏನು ದೇವಸ್ಥಾನ, ದೇವ್ರದ್ದು ಗಣೇಶ ದೇವರದ್ದು ದೇವಸ್ಥಾನದಲ್ಲಿ ಇಬ್ರು ಎರಡು ಚಪ್ಪಲಿಯನ್ನು ದೇವರ ಮೇಲೆ ಹಾಕಿದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಹ ಹಲವಾರು ಮಾಹಿತಿಯನ್ನು ಓಡಾಡ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಏನು ಅಧ್ಯಕ್ಷರಾದ ವಿರೂಪಾಕ್ಷ ಅವ್ರ ಕಡೆಯಿಂದ ಒಂದು FIR ಅನ್ನು ಕಂಪ್ಲೇಂಟ್ ತಗೊಂಡು FIR ಅನ್ನು ದಾಖಲೆಪಡಿಸಿದ್ದೀವಿ. ನಮ್ಗೆ ಇರುವ ಪ್ರಾಥಮಿಕ ತನಿಖೆಯಲ್ಲಿ ನಮ್ಗಿರುವ ಪ್ರಾಥಮಿಕ ಮಾಹಿತಿ ಸುಮಾರು ರಾತ್ರಿ ಸಮಯದಲ್ಲಿ ಇದಾಗಿದೆ. ಅದಾದ್ಮೇಲೆ ಬೆಳಗಿನ ಜಾವ ಏನು ಮಾರ್ಕೆಟ್ ಬರ್ತಾ ಇರುವ ಭಕ್ತಾದಿಗಳಿರ್ಲಿ ಇಲ್ಲ ಕೆಲವರು ಸಾರ್ವಜನಿಕರಿರ್ಲಿ ಅದನ್ನು ನೋಡ್ಬಿಟ್ಟು ಬೆಳಗಿನ ಜಾವ ನಮ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಕ್ಷಣ ನಮ್ಮ ಪೊಲೀಸ್ನವ್ರು ಹೋಗಿ ಸ್ಥಳಕ್ಕೆ ಹೋಗಿ ಏನು ಕ್ರಮ ಕೈಗೊಂಡ್ಬೇಕು ತಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಮಾಡೋ ತನಿಖೆಯಲ್ಲಿ ನಮ್ಗೆ ಕಂಡು ಬಂದಿರೋದು ಒಂದು ಮಹಿಳೆ ಸುಮಾರು 12, 12:30 ಟೈಮಲ್ಲಿ ಒಳಗಡೆ ಹೋಗಿ ವಾಪಸ್ ಬರ್ತಾ ಇರೋದು, ಮತ್ತು ಅವ್ರು ಏನು ಚಪ್ಪಲಿ ಏನು ಹಾಕಿದ್ರು ಕಾಲಕ್ಕೆ, ಮತ್ತು ದೇವ್ರ ಹತ್ರ ಏನು ಇದ್ರು ಅದು ಎರಡು ಉಳಿಗೆ ಆಗ್ತಾ ಇದ್ರು, ತರ್ಲಿಕ್ಕೆ ಆಗ್ತಾ ಇದ್ರು. ಅದನ್ನು ನಾವು ಸ್ಪಷ್ಟಪಡಿಸಿದ್ವಿ. ಇದು ಸಂಬಂಧಪಟ್ಟಂಗೆ ನಾವು ಹಲವಾರು ಎವಿಡೆನ್ಸ್ ಅನ್ನು ನಾವು ತೆಗಿತಾ ಇದ್ವಿ. ಆ ಮಹಿಳೆ ಎಲ್ಲಿಂದ ಬಂದ್ರು, ಹೇಗ್ ಬಂದ್ರು, what means of transport. ಈ ನಿಟ್ಟಿನಲ್ಲಿ ನಮ್ಗೆ ನಾವು ತನಿಖೆ ಮಾಡೋ ಸಮಯದಲ್ಲಿ ಇವರು ಅಕ್ಕಪಕ್ಕ ಜಿಲ್ಲೆಗೆ ಹೋಗಿರಬಹುದು ಅಂತ ಸ್ಥಳೀಯರು ಏನು ಇಲ್ಲಿ ಕೆಲಸ ಮಾಡೋರು ಮತ್ತು ಮಾರ್ಕೆಟಲ್ಲಿ ಕೆಲಸ ಮಾಡಿ ನಮ್ಗೆ ಕೊಟ್ಟಿರೋ ಮಾಹಿತಿ ಏನಂದ್ರೆ ಆ ಲೇಡಿ ಸ್ವಲ್ಪ ಅನ್ಸ್ಟೇಬಲ್ ಇದ್ರು. ಆದ್ರೆ ಅವಾಗ ಅವಾಗ ಏನು ಹೂ ಇತ್ತು, ಆ ಹೂವನ್ನು ತಗೊಂಡು ಹೋಗಿ ಮತ್ತೆ ರಸ್ತೆಯಲ್ಲಿ ಏನು ಬನಾನಾ ಲೀವ್ಸ್ ಎಲ್ಲ ಇರ್ತದೆ, ಆ ಲೀಫ್ ಎಲೆ ಏನು ತೆಗೆದು ಅವಾಗ ಮಾರಾಟ ಮಾಡ್ತಾ ಇದ್ರು ಅಂತ ಹೇಳಿ, ಮತ್ತೆ ಅದು ಬೇರೆ ಕಡೆಯಿಂದ ಬರ್ತಾ ಇರೋ ಮಾಹಿತಿ ಇದೆ. ಸೊ ಇದೇ ಹಿನ್ನೆಲೆಯಲ್ಲಿ ನಾವು ಅದು ಏನು ಯಾರು ಬಂದು ಹೋಗಿದ್ದಾರೆ, ಹೆಣ್ಮಕ್ಳು ಯಾರಿದ್ದಾರೆ ಅಂತ ನಾವು ಗುರುತು ಮಾಡಕ್ಕೆ ಮತ್ತೆ ಅಕ್ಕಪಕ್ಕ ಜಿಲ್ಲೆಯಲ್ಲಿ ಬಂದಿರ್ಬೋದು ನಮ್ಗೆ ಸ್ಪಷ್ಟವಾಗಿ ಕೆಲವೊಂದು ಮಾಹಿತಿ ಇದೆ. ಅದ್ರ ಮೇಲೆ ನಾವು ತನಿಖೆಯನ್ನು ಮಾಡ್ತಾ ಇದ್ವಿ. ಈಗಾಗಲೇ ನಾವು ಒಂದು 8 ತಂಡವನ್ನು ರಚನೆ ಮಾಡಿ ಎಲ್ಲ ಅಕ್ಕಪಕ್ಕ ಜಿಲ್ಲೆ, ನಮ್ಮ Hassan ಜಿಲ್ಲೆಯನ್ನು ಬೇರೆ ಬೇರೆ ತಾಲೂಕುಗಳನ್ನು ಸಹ ಎಲ್ಲೆಲ್ಲಿ ಓಡಾಡಬಹುದು ಸಹ ನಾವು ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದೀವಿ. ನಮ್ಗೆ ಸದ್ಯಕ್ಕೆ ಗೊತ್ತಿರೋದು ಅವ್ರು ಇಲ್ಲಿ ನೋಡ್ತಾ ಇರ್ತಾರೆ. ಇಲ್ಲಿ ಅವಾಗ ಅವಾಗ ಬೆಳಿಗ್ಗೆ ಟೈಮಲ್ಲಿ, ಕೆಲವೊಂದು ಟೈಮ್ ಮಧ್ಯಾಹ್ನ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಜನ ನೋಡಿದ್ದಾರೆ. ಮತ್ತೆ ಪಕ್ಕದ ಜಿಲ್ಲೆಯಲ್ಲಿ ಸಹ ಅವ್ರು ನೋಡಿದ್ದಾರೆ. ಮತ್ತೆ ಅವ್ರದ್ದು ಮೂಲತಃ ಎಲ್ಲಿ ಅಂತ ಬಗ್ಗೆ ನಮ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ತಗೊಳ್ತೀವಿ.
ಈಗ ಸ್ಥಳೀಯವರು ಕೊಟ್ಟಿರೋ ಮಾಹಿತಿ ಮೇಲೆ ಅವರಿಗೆ ಸ್ವಲ್ಪ ಅನ್ಸ್ಟೇಬಲ್ ಇದ್ದಾರೆ ಅಂತ ಹೇಳ್ತಾರೆ. ಬಟ್ ಅದನ್ನು ಸಹ ನಾವು ತನಿಖೆಯನ್ನು ಮಾಡ್ತಾ ಇರ್ತೀವಿ. ನಮ್ಗೆ ಈಗ ಸ್ಪಷ್ಟತೆ ಬೇಕಾಗಿರೋದು ಏನಕ್ಕೆ ಬಂದ್ರು, ಯಾವ ಟೈಮ್ಗೆ ಬಂದ್ರು, ಏನಕ್ಕೆ ಹಂಗ್ ಮಾಡಿದ್ರು, ಮತ್ತೆ ಅವರು ಬಂಧಿಸೋದು ನಮ್ಗೆ ಈಗ ಪ್ರಮುಖ ಕೆಲಸ ಇರೋದ್ರಿಂದ ನಾವು ಟೀಮ್ ಅನ್ನು ರಚನೆ ಮಾಡಿ ಬಂಧನೆ ಮಾಡಕ್ಕೆ ನಮ್ದು ಫುಲ್ ಸಿದ್ಧರಾಗಿದೆ. ಸದ್ಯಕ್ಕೆ ನಮ್ಗೆ ಒಂದೂವರೆ ತಾಸು, ಒಂದು ತಾಸಂತೂ ಮಾಹಿತಿ ಇದೆ. ಒಂದು ತಾಸು ಇಲ್ಲಿ ಓಡಾಡೋದ್ರ ಬಗ್ಗೆ ಮಾಹಿತಿ ಇದೆ. ಬಟ್ ಯಾವಾಗ ಬಂದ್ರು, ಯಾವಾಗ ಹೋದ್ರು, ನಿನ್ನೆ ಮೊನ್ನೆಲ್ಲಿ ಬಂದಿದ್ರ, because ನಮ್ ಸ್ಥಳೀಯವರು ಏನಾದ್ರು ಇಲ್ಲ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡೋ ಅವಾಗ ಅವಾಗ ನೋಡಿದೀವಿ ಅಂತ. ಬಟ್ ಕಂಟಿನ್ಯೂಸ್ ಆಗಿ ನೋಡಿದ್ರ, ಎಲ್ಲಿ ಏನೋ ಮನೆ ಮಾಡ್ಕೊಂಡ್ರ ಬಗ್ಗೆ ನಮ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಸೊ ಮೂಲತಃ ಬಗ್ಗೆ ಯಾವ ಡಿಸ್ಟ್ರಿಕ್ಟ್ ಅಂತ ಬಗ್ಗೆ ನಮ್ಗಿನ್ನು ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಸ್ಥಳೀಯರು ನೋಡಿದ್ದಾರೆ. ನಿನ್ನೆನೂ ಸಹ ರಾತ್ರಿ ಒಂದ್ ತಾಸಂತೂ ನಮ್ಗೆ ಈಗ ನಾವೆಲ್ಲ CCTV camera ನೋಡಿದ್ವಿ. ಮತ್ತೆ ಬಿಟ್ಟು ಬಿಟ್ಟು ಅವಾಗ ಕೆಲವೊಂದು ಬೇರೆ ಬೇರೆ ಕ್ಷಣದಲ್ಲಿ ಸಹ ನಮ್ಗೆ CCTV camera ಸಿಕ್ಕಿದೆ. ಸೊ ಅದನ್ನು ಸಹ ನಾವು ಒಂದ್ ವೇಳೆ ಇಲ್ಲಿ ನಮ್ಗಿರುವ ಮಾಹಿತಿ ಬೇರೆ ಕಡೆಯಿಂದ ಬಂದು ಇಲ್ಲಿ ಇದ್ದು ತಿರ್ಗಾ ಕೆಲವೊಂದು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೋದ್ರು ಅಂತ ನಮ್ಮ ಮಾಹಿತಿ.
Madam, stable.
ಈಗ ಸ್ಥಳೀಯರು ಎಲ್ಲರ ಪ್ರಕಾರ ಅವ್ರು ಅಷ್ಟೊಂದು ಸ್ಟೇಬಲ್ ಇಲ್ಲ ಅಂತ ಹೇಳ್ತಾರೆ. ಬಟ್ ನಮ್ಗೆ ಈಗ ಪ್ರಮುಖ ಇರುವ ಕೆಲಸ ಅವ್ರು ಬಂದ್ರೆ ನಮ್ಗೆ ಕೆಲವೊಬ್ರು ಈ ಫ್ಲವರ್ ಮಾರ್ಕೆಟ್ ಅಂಗಡಿಯಲ್ಲಿ ಕೆಲಸ ಮಾಡೋರು ಮತ್ತು ಫ್ಲವರ್ ಮಾರ್ಕೆಟ್ ಅಂಗಡಿ ಇಟ್ಕೊಂಡು ನಮ್ಗೆ ಕೊಟ್ಟಿರೋ ಮಾಹಿತಿ ಅವ್ರಿಗೆ ಈ ರೀತಿ ಅಭ್ಯಾಸ ಇತ್ತು ಅಂತ ಹೇಳ್ತಾರೆ. ಈ ರೀತಿ ಏನು ದೇವ್ರಿಗೆ ಹೂ ಹಾಕ್ತಾರೋ ಅದು ಒಳಗಡೆ ಹೋಗಿ ದೇವರ ಹತ್ರ ಹೋಗಿ ಆ ಹೂವನ್ನು ತೆಗೆದು ಮತ್ತು ಅದೇನು ಲೀಫ್ ಎಲೆ ಏನು ಸಿಗುತ್ತೋ ರೋಡಲ್ಲಿ ಅದನ್ನ ಇಟ್ಕೊಂಡು ಮಾರಾಟ ಮಾಡ್ತಾರೆ, ಅಲ್ಲಿಂದ ಸ್ವಲ್ಪ ದುಡ್ಡು ಮಾಡ್ತಾ ಅದನ್ನು ಸಹ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆದ್ರೆ ನಾವು ಅದನ್ನು ಸಹ ತನಿಖೆ ಮಾಡ್ತೀವಿ.